ಕಾಯ್ತಾರೆ ಕೇಳು ಸೋಮಣ್ಣವ್ರನ್ನ, ಯಾಕೆ ರಾಜ್ಯಕ್ಕೆ ಬರ್ತಾರಂತ? ಸಾಲಕ್ಕಿಲ್ವಂತ ಅಲ್ಲಿ ಮಂತ್ರಿ ಕೊಟ್ಟಿರೋದು. ಒಳ್ಳೆ ರೈಲ್ವೆ ಮಂತ್ರಿನ ಪಾಪ ಬಸವರಾಜ ಬೊಮ್ಮಾಯಿಯವರು, ನಮ್ಮ ಜಗದೀಶ್ ಶೆಟ್ಟರು ಕಾಯ್ತಾ ಇದ್ರು. ಅವ್ರನ್ನ ಓವರ್ಲುಕ್ ಮಾಡಿ ಮಂತ್ರಿ ತಗೊಂಡವ್ರೆ, ಕೆಲಸ ಮಾಡಲಿ. ನಮ್ಮ ಸ್ನೇಹಿತರು, ನಂಗೆ ಭಾಳ ಆತ್ಮೀಯರು. ಈ ಕರ್ನಾಟಕ ಸರ್ಕಾರದ ಬಗ್ಗೆ ಯಾಕಂತ ಪಾಪ ಅವ್ರಿಗೆ ಪ್ರೀತಿ. ಹಾಂ, ಅವೆಲ್ಲ ನೂರ ಮೂವತ್ತಾರು ಜನ ಇರೋ ಸರ್ಕಾರನೇ ಕೆಡವಿ, ಹಂಗಾರೆ ಇನ್ನೂರ ನಲ್ವತ್ತಿರೋರ್ನ ಕೆಡಕ್ಬೋದಲ್ಲ ಕೇಂದ್ರದಲ್ಲಿ? ಈಗ ಬೇರೆಯವ್ರ ಸಪೋರ್ಟಿಂದ ಅವ್ರವರೇ, ನಾವು ನಮ್ಮ ಪೂರ್ಣ ಸಪೋರ್ಟಿಂದ ನಾವಿದ್ದೀವಿ. ಹಾಂ, ಎನ್ ಡಿ ಎ ಇರೋದು ಬೇರೆ ಕೊಯಲೇಷನ್ ಗೌರ್ಮೆಂಟು, ಡೇಂಜರ್ ಇರೋದು ಕೇಂದ್ರ ಸರ್ಕಾರ.
ಡೇಂಜರಲ್ಲಿರೋದೇ ಅವರು, ಡೇಂಜರಲ್ಲಿರೋದೇ ಅವರು.
ರಾಜ್ಯ ಸರ್ಕಾರ ನೂರ ಹದಿಮೂರು ಬೇಕು, ನೂರ ಮೂವತ್ತಾರು ಇದ್ದೀವಿ. ಇದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ನಾ ಏನು ಹೇಳಲಿ?
ಸೋಮಣ್ಣ ಯಾವಾಗ?
ಹಾಂ, ನಾನು ಹೇಳಲಿಲ್ಲ, ಅವ್ರು ಹೇಳಿದ್ರೆ ನಮಗಿಂತ ಡೇಂಜರ್ ಪರಿಸ್ಥಿತಿಲಿರೋರು ಅವರು ಒಂದೇ. ಈ ನಮಗೆ ನಮಗೆ ಕೆಲಸ ಮಾಡ್ಲಪ್ಪ, ನಮ್ಗೆ ಯಾಕೆ ಆ ಕೆಲಸ ಕಟ್ಕೊಂಡು ಏನಾಗಬೇಕು? ಹಂಗಿದ್ರೆ ನಾವು ಪ್ರಾರಂಭದಲ್ಲೇ ಕೈ ಹಾಕ್ತಿದ್ದು ಕಾಂಗ್ರೆಸ್ಸು. ಆಯಿತು, ಅವ್ರು ಮುಂದೆ ಮಾಡೋಕ್ಕೆ ಸ್ಪೀಡ್ ಆಗಿದ್ದಾರೆ. ಚಂದ್ರಬಾಬು ನಾಯ್ಡು, ನಮ್ಮ ನಿತೀಶ್ ಕುಮಾರ್ ಸಪೋರ್ಟ್ ತಗೊಂಡು ಮಾಡಲಿ, ಕೆಲಸ ಮಾಡಲಿ ಅಂತ ನಮಗೆ ಖುಷಿ ಇದೆ. ಎರಡು ಹತ್ತು ವರ್ಷ ಆಗದೆ ಇರೋದನ್ನ ಈ ಈ ಅವಧಿಯಲ್ಲಿ ಮಾಡ್ತೀವಿ ಅಂತ ಹೊರಟವ್ರೆ ಮೋದಿಯವರು, ಮಾಡಲಿ, ಸಂತೋಷ. ಸ್ವಲ್ಪ ಬಂದ ತಕ್ಷಣ ಟೀಕೆ ಮಾಡೋದೇ ಒಂದು ಕೆಲಸ ಅಲ್ಲ, ಜನರ ಸಮಸ್ಯೆ ಬೇಕಾದಷ್ಟಿದೆ, ಮಾಡಲಿ. ಅದಕ್ಕೋಸ್ಕರ ನಾವು ಟೀಕೆ ಟಿಪ್ಪಣಿ ಮಾಡೋದು ಬಿಟ್ಬಿಟ್ಟು ಸಾರ್ವಜನಿಕವಾಗಿ ಒಳ್ಳೇದನ್ನು ಮಾಡಲಿ ಅಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.